Marusinchana ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ ಮಾಲಿಕೆಯಲ್ಲಿ ಒಂಬತ್ತನೇ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಪುನರ್ಮನನ ಹಾಳೆ ಇಪ್ಪತ್ತೆರಡಕ್ಕೆ ಸಂಬಂಧಪಟ್ಟಂತಹ ಒಂದು ಪರಿಹಾರಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡುತ್ತಾ ಹೋಗೋಣ. ಸೊ ಪುನರ್ಮನನ ಹಾಳೆ ಇಪ್ಪತ್ತೆರಡು ಏನಿದೆ ಅಂತಂದರೆ ಅಂಕಿ ಅಂಶಗಳ ಕೋಷ್ಟಕ, ಅಂದರೆ ಕಲಿಕಾ ಫಲ ದೈನಂದಿನ ಜೀವನಕ್ಕೆ ಸಂಬಂಧಿಸಿದ ಅಂಕಿಅಂಶಗಳನ್ನು ಕೋಷ್ಟಕದಲ್ಲಿ ಬರೆಯುವುದು ಹಾಗೂ ಸ್ತಂಭನಕ್ಷೆಯಲ್ಲಿ ಪ್ರತಿನಿಧಿಸಿ ಅರ್ಥೈಸುವರು. ಸೊ ಹಾಗಾಗಿ ಚಟುವಟಿಕೆ ಒಂದೇನಿದೆ, ಈ ಕೋಷ್ಟಕದಲ್ಲಿನ ಮಾಹಿತಿಯನ್ನು ವೀಕ್ಷಿಸಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಸೊ ನೋಡ್ತಾ ಇರಬೇಕು, ಕ್ರಮ ಸಂಖ್ಯೆ ಒಂದು, ಎರಡು, ಮೂರು, ನಾಲ್ಕರಲ್ಲಿ ತಂಡಗಳು ಎ ಬಿ ಸಿ ಡಿ ತಂಡಗಳು ಪಡೆದಿರ್ತಕ್ಕಂಥ ಒಂದು ಚಿನ್ನದ ಪದಕ, ಬೆಳ್ಳಿಯ ಪದಕ ಮತ್ತು ಕಂಚಿನ ಪದಕದ ವಿವರಗಳನ್ನು ನೀಡಲಾಗಿದೆ. ಅವುಗಳನ್ನು ಮೊದಲು ಮೊದಲು ಒಮ್ಮೆ ನೋಡಿಕೊಳ್ಳಿ. ಸೊ ಎ ತಂಡದವರು ತೊಂಬತ್ತೊಂದು ಚಿನ್ನ, ನಲವತ್ತೆಂಟು ಬೆಳ್ಳಿ ಹಾಗೂ ಅರುವತ್ತು ಕಂಚಿನ ಪದಕಗಳನ್ನು ಪಡೆದಿದ್ದಾರೆ. ಹಾಗೆ ಎರಡನೇ ತಂಡ ಬಿ ತಂಡವು ಐವತ್ನಾಲ್ಕು, ಮೂವತ್ತ್ಮೂರು ಮತ್ತು ಐವತ್ತು ಕ್ರಮವಾಗಿ ಚಿನ್ನದ ಪದಕ, ಬೆಳ್ಳಿಯ ಪದಕ ಹಾಗೂ ಕಂಚಿನ ಪದಕಗಳು. ಸಿ ತಂಡವು ಅರವತ್ತೆಂಟು, ಮೂವತ್ತ್ನಾಲ್ಕು ಮತ್ತು ಮೂವತ್ತೈದು ಚಿನ್ನ, ಬೆಳ್ಳಿ ಮತ್ತು ಕಂಚಿನ ಪದಕಗಳು. ಡಿ ತಂಡವು ಇಪ್ಪತ್ತೇಳು, ನಲವತ್ತು, ಮೂವತ್ತೆರಡು ಪದಕಗಳನ್ನು ಪಡೆದಿದೆ. ಹಾಗಾಗಿ ಮೊದಲಿಗೆ ನಾವು ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಟ್ಟು ಪ್ರಶ್ನೆಗಳಿಗೆ ಉತ್ತರಿಸಬೇಕಾದ್ರೆ ಮೊದಲಿಗೆ ನಾವು ಒಟ್ಟು ಪದಕಗಳ ಸಂಖ್ಯೆಗಳನ್ನು ನೋಡುತ್ತಾ ಹೋಗೋಣ. ಇಲ್ಲಿ ಎ ತಂಡವು ಗಳಿಸಿರ್ತಕ್ಕಂಥ ಒಟ್ಟು ತಂಡದ ಪದಕಗಳ ಸಂಖ್ಯೆ ನೂರ ತೊಂಬತ್ತೊಂಬತ್ತು ಎಂದು ಬರೆಯಲಾಗಿದೆ. ಹಾಗೆ ಬಿ ತಂಡವು ಪಡೆದಿರ್ತಕ್ಕಂಥ ಒಂದು ಒಟ್ಟು ಪದಕಗಳ ಸಂಖ್ಯೆ ನೂರ ಮೂವತ್ತೇಳು, ಸಿ ತಂಡವು ಪಡೆದಿರ್ತಕ್ಕಂಥ ಒಟ್ಟು ಪದಕಗಳ ಸಂಖ್ಯೆ ನೂರ ಮೂವತ್ತೇಳು ಅಂತಕ್ಕಂಥದ್ದು. ಹಾಗೆ ಡಿ ತಂಡವು ಪಡೆದಿರ್ತಕ್ಕಂಥ ಒಂದು ಒಟ್ಟು ಪದಕಗಳ ಸಂಖ್ಯೆ ತೊಂಬತ್ತೊಂಬತ್ತು ಎಂದು ನಾನು ಮೊತ್ತವನ್ನು ಮೊದಲಿಗೆ ಮಾಡಿದ್ದೇನೆ. ತಾವುಗಳು ಕೂಡ ಮೊದಲಿಗೆ ಆ ತಂಡಗಳು ಪಡೆದಿರ್ತಕ್ಕಂಥ ಒಟ್ಟು ಪದಕಗಳ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿದಿದ್ದೆ ಆದರೆ ನಾವು ಕೆಳಕಂಡ ಪ್ರಶ್ನೆಗಳಿಗೆ ಉತ್ತರವನ್ನು ಪಡೆಯಬಹುದಾಗಿದೆ. ಸೊ ಯಾವ ತಂಡವು ಹೆಚ್ಚು ಚಿನ್ನದ ಪದಕಗಳನ್ನು ಪಡೆದಿದೆ ನೋಡಬಹುದು ತಾವು. ಇಲ್ಲಿ ನೋಡಿದಾಗ ಎ ಬಿ ಸಿ ಡಿಯಲ್ಲಿ ಹೆಚ್ಚು ಪದಕವನ್ನು ಪಡೆದಿರ್ತಕ್ಕಂಥ ತಂಡ ಯಾವುದಿದೆ, ಸೊ ಚಿನ್ನದ ಪದಕಗಳನ್ನು ಪಡೆದಿರ್ತಕ್ಕಂಥದ್ದು ಯಾವುದಿದೆ ಅಂತಕ್ಕಂಥದ್ದು ನೋಡಿದಾಗ ನಮಗೆ ಕೊಟ್ಟಿರ್ತಕ್ಕಂಥ ಒಂದು ಅಂಶಗಳಲ್ಲಿ ತೊಂಬತ್ತೊಂದು, ಐವತ್ನಾಲ್ಕು, ಅರವತ್ತೆಂಟು ಮತ್ತು ಇಪ್ಪತ್ತೇಳರಲ್ಲಿ ಹೆಚ್ಚಿನ ಚಿನ್ನವನ್ನು ಪಡೆದಿರ್ತಕ್ಕಂಥ ತಂಡ ಯಾವುದಿದೆ ಅಂತಂದರೆ ತಾವು ಎ ಎಂದು ಸೂಚಿಸಬಹುದಾಗಿದೆ. ಹಾಗಾಗಿ ಇಲ್ಲಿ ಎ ತಂಡವು ಹೆಚ್ಚಿನ ಒಂದು ಚಿನ್ನದ ಪದಕವನ್ನು ಪಡೆದಿದೆ. ಅಂದರೆ ಗರಿಷ್ಠವಾಗಿ ತೊಂಬತ್ತೊಂದು ಚಿನ್ನದ ಪದಕವನ್ನು ಎ ತಂಡ ಏನಾಗಿದೆ ಇಲ್ಲಿ ಪಡೆದಿದೆ. ಹಾಗಾಗಿ ಉತ್ತರವನ್ನು ಕೂಡ ನಾವು ಬರೆಯಬಹುದಾಗಿದೆ. ಎ ತಂಡವು ಹೆಚ್ಚಿನ ಚಿನ್ನದ ಪದಕವನ್ನು ಪಡೆದಿದೆ. ನಂತರ ಇಲ್ಲಿ ಎರಡನೇ ಪ್ರಶ್ನೆ, ಹೆಚ್ಚು ಪದಕಗಳನ್ನು ಪಡೆದಿರ್ತಕ್ಕಂಥ ತಂಡ ಯಾವುದು? ನೋಡಿ, ಈಗಾಗಲೇ ನಾವು ಉತ್ತರಗಳನ್ನು ಮಾಡಿದ್ವಿ. ಮೊದಲಿಗೆ ನಾವು ಒಟ್ಟು ಮೊತ್ತವನ್ನು ಮಾಡಿದ್ವಲ್ಲ, ಆ ಮೊತ್ತವನ್ನು ಆಧರಿಸಿ ಇಲ್ಲಿ ಎ ತಂಡ ನೂರ ತೊಂಬತ್ತೊಂಬತ್ತು ಚಿನ್ನ ಒಟ್ಟು ಪದಕಗಳನ್ನು ಪಡೆದಿದೆ. ಹಾಗಾಗಿ ಇಲ್ಲಿ ಎ ತಂಡ ಒಟ್ಟು ನೂರ ತೊಂಬತ್ತೊಂಬತ್ತು ಪದಕಗಳನ್ನು ಪಡೆದ ತಂಡವಾಗಿದೆ ಎಂದು ಉತ್ತರ ಇಲ್ಲಿ ಬರೆಯಲಾಗಿದೆ. ತಾವುಗಳು ಕೂಡ ಉತ್ತರವನ್ನು ಬರೆಯಬಹುದು.
ನಂತರದಲ್ಲಿ ಅತಿ ಕಡಿಮೆ ಪದಕಗಳನ್ನು ಪಡೆದಿರ್ತಕ್ಕಂಥ ತಂಡ ಸಿ. ಈ ಹೇಳಿಕೆ ಸರಿಯೇ ತಪ್ಪೇ ಕಾರಣ ಕೊಡಿ. ನೋಡಿ, ಅತಿ ಕಡಿಮೆ ಪದಕಗಳನ್ನು ಯಾವುದು ಪಡೆದಿದೆ ನಾವಿಲ್ಲಿ ನೋಡ್ತಾ ಇದ್ದೀವಿ. ಅತಿ ಕಡಿಮೆ ಪಡೆದಿರ್ತಕ್ಕಂಥ ತಂಡ ಯಾವುದಾಗಿದೆ? ಡಿ ತಂಡ ತೊಂಬತ್ತೊಂಬತ್ತು ಪದಕಗಳನ್ನು ಪಡೆದಿದೆ. ಹಾಗಾಗಿ ಈ ಹೇಳಿಕೆ ತಪ್ಪು ಅಂತಕ್ಕಂಥದ್ದು. ಯಾಕೆಂದರೆ ಇಲ್ಲಿ ಸಿ ತಂಡ ಕಡಿಮೆ ಒಂದು ಪದಕಗಳನ್ನು ಪಡೆದಿಲ್ಲ, ಇಲ್ಲಿ ಡಿ ತಂಡವು ಕಡಿಮೆ ಪದಕಗಳನ್ನು ಪಡೆದಿದೆ. ಹಾಗಾಗಿ ಉತ್ತರ ಬರಿಬೋದು ತಪ್ಪು. ಏಕೆಂದರೆ ಡಿ ಡಿ ತಂಡವು ತೊಂಬತ್ತೊಂಬತ್ತು ಅಂದರೆ ಕಡಿಮೆ ಒಂದು ಪದಕಗಳನ್ನು ಪಡೆದಿದೆ ಎಂದು ಉತ್ತರವನ್ನು ಬರೆಯಬಹುದಾಗಿದೆ. ನಾಲ್ಕು ತಂಡಗಳಿಂದ ಪಡೆದ ಒಟ್ಟು ಕಂಚಿನ ಪದಕಗಳೆಷ್ಟು ಅಂತಕ್ಕಂಥ ಪ್ರಶ್ನೆ ನಾಲ್ಕಾಗಿದೆ. ನೋಡಿ, ಕಂಚಿನ ಪದಕಗಳನ್ನು ಏನು ಪಡೆದರೆ ಒಟ್ಟು ಮೊತ್ತವನ್ನು ಮಾಡಿದ್ದೆ ಆದರೆ ಇಲ್ಲಿ ಚಿನ್ನದ ಪದಕ ಮತ್ತು ಕಂಚಿನ ಪದಕ ಮತ್ತು ಬೆಳ್ಳಿಯ ಪದಕಗಳು. ಇಲ್ಲಿ ನೋಡಿ, ಒಟ್ಟಾರೆಯಾಗಿ ಎ ಬಿ ಸಿ ಡಿ ತಂಡಗಳು ಪಡೆದಿರ್ತಕ್ಕಂಥ ಚಿನ್ನದ ಪದಕಗಳ ಸಂಖ್ಯೆ ಎರಡುನೂರ ನಲವತ್ತು, ಬೆಳ್ಳಿಯ ಪದಕಗಳು ನೂರ ಐವತ್ತೈದು ಮತ್ತು ಕಂಚಿನ ಪದಕಗಳು ನೂರ ಎಪ್ಪತ್ತೇಳು ಆಗಿದೆ. ಹಾಗಾಗಿ ಇಲ್ಲಿ ಪಡೆದಿರ್ತಕ್ಕಂಥ ಉತ್ತರಕ್ಕೆ ಉತ್ತರ ಬರಿಬೇಕು. ನಾಲ್ಕು ತಂಡಗಳು ಪಡೆದ ಒಟ್ಟು ಕಂಚಿನ ಪದಕಗಳು ನೂರ ಎಪ್ಪತ್ತೇಳು ಅಂತಕ್ಕಂಥದ್ದು. ನಂತರದಲ್ಲಿ ನಾ ಕೊಟ್ಟ ಐದನೇ ಪ್ರಶ್ನೆ, ಕೊಟ್ಟಿರುವ ಕೋಷ್ಟಕಕ್ಕೆ ಮೇಲಿನಂತೆ ನೀವೇ ಒಂದು ಪ್ರಶ್ನೆಯನ್ನು ಸೃಜಿಸಿ ಉತ್ತರ ಕಂಡುಕೊಳ್ಳಲು ಪ್ರಯತ್ನಿಸಿ ಅಂದಾಗ ಒಂದು ಪ್ರಶ್ನೆ ನಾನು ಬರೆದಿದ್ದೀನಿ. ನಾಲ್ಕು ತಂಡಗಳು ಸೇರಿ ಚಿನ್ನದ ಪದಕ ಪಡೆದ ಸಂಖ್ಯೆಗಳು ಎಷ್ಟು, ಎಷ್ಟು ಚಿನ್ನದ ಪದಕಗಳು ಈ ನಾಲ್ಕು ತಂಡಗಳು ಪಡೆದಿವೆ ಅಂತಂದಾಗ ನಾವು ಈಗಾಗಲೇ ಮೊತ್ತವನ್ನು ಮಾಡಿದ್ವಿ. ಚಿನ್ನದ ಪದಕ ಎರಡುನೂರ ನಲವತ್ತು, ಬೆಳ್ಳಿಯ ಪದಕ ನೂರ ಐವತ್ತೈದು ಮತ್ತು ಕಂಚಿನ ಪದಕ ನೂರ ಎಪ್ಪತ್ತೇಳು. ಹಾಗಾಗಿ ಒಟ್ಟು ಚಿನ್ನದ ಪದಕಗಳು ಎರಡು ನೂರು ನಲವತ್ತು ಅಂತಕ್ಕಂಥ ಉತ್ತರವನ್ನು ಇಲ್ಲಿ ಬರೆಯಲಾಗಿದೆ. ತಾವುಗಳು ಕೂಡ ಆ ಉತ್ತರಗಳನ್ನು ಬರೆಯಬಹುದು. ನಂತರದಲ್ಲಿ ಎರಡನೇ ಪ್ರಶ್ನೆ, ಒಂದು ತರಗತಿಯಲ್ಲಿ ಕಿರು ಪರೀಕ್ಷೆಯಲ್ಲಿ ಹತ್ತು ಅಂಕಗಳಿಗೆ ಗಳಿಸಿದ ಅಂಕಗಳನ್ನು ಕೆಳಗೆ ಕೊಡಲಾಗಿದೆ. ಇದನ್ನು ಕೋಷ್ಟಕ ರೂಪದಲ್ಲಿ ನಿರೂಪಿಸಿ. ತಾವುಗಳು ಈಗಾಗಲೇ ತಾಳೆ ಗುರುತುಗಳ ಪ್ರಕಾರ ಆವೃತ್ತಿಗಳನ್ನು ರಚಿಸ್ತಕ್ಕಂಥ ಕೋಷ್ಟಕ ಏಳು ಎಂಟನೇ ತರಗತಿಯಲ್ಲಿ ಕಲಿತಿದ್ದೀರಿ. ಹಾಗಾಗಿ ನಾವು ಮೇಲ್ಕಂಡ ಒಂದು ಟೆಸ್ಟ್ ಅಂಕಗಳಿಂದ ಕಿರು ಪರೀಕ್ಷೆಯಲ್ಲಿ ಪಡೆದಿರ್ತಕ್ಕಂಥ ಅಂಕಗಳನ್ನು ವರ್ಗೀಕರಿಸಿದ್ದಾರೆ. ಹೇಗೆ ಮಾಡಿದ್ದಾರೆ ಅಂದರೆ ಒಂದರಿಂದ ಎರಡು ಅಂಕ, ಮೂರರಿಂದ ನಾಲ್ಕು, ಐದರಿಂದ ಆರು, ಏಳರಿಂದ ಎಂಟು, ಒಂಬತ್ತರಿಂದ ಅಂಕಗಳನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳ ಒಂದು ಆವೃತ ವಿತರಣಾ ಪಟ್ಟಿಯನ್ನು ಇಲ್ಲಿ ತಯಾರಿಸಲಾಗಿದೆ. ತಾವುಗಳು ಕೂಡ ತಯಾರಿಸಬೇಕು. ಹೇಗೆ ತಯಾರಿಸಬೇಕು ಅಂತಕ್ಕಂಥದ್ದು ವರ್ಗ ಕೋಣೆಯಲ್ಲಿ ಶಿಕ್ಷಕರ ಸಹಾಯವನ್ನು ಪಡೆದುಕೊಂಡು ಆ ಕೋಷ್ಟಕವನ್ನು ರಚಿಸಿ ಇಲ್ಲಿ ಉತ್ತರಗಳನ್ನು ತಾವು ಪರಿಶೀಲಿಸಬಹುದಾಗಿದೆ. ಏಕೆಂದರೆ ಇಲ್ಲಿ ಒಂದರಿಂದ ಎರಡು ಅಂಕಗಳ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಾಗಿದೆ? ಹನ್ನೆರಡು. ಮೂರರಿಂದ ನಾಲ್ಕು ಅಂದಾಗ ಹನ್ನೊಂದು, ಐದರಿಂದ ಆರು ಅಂದಾಗ ಹದಿನೆಂಟು, ಏಳರಿಂದ ಎಂಟು ಅಂದರೆ ಆರು, ಮತ್ತು ಒಂಬತ್ತರಿಂದ ಹತ್ತು ಅಂದರೆ ಮೂರು ಅಂತಕ್ಕಂಥದ್ದು ನಾವು ಮೇಲ್ಕಂಡ ಒಂದು ಕಿರು ಪರೀಕ್ಷೆಯ ಅಂಕಗಳನ್ನು ತೆಗೆದುಕೊಂಡು ಇಲ್ಲಿ ಆವೃತ ವಿತರಣಾ ಪಟ್ಟಿ ತಯಾರಿಸಲಾಗಿದೆ. ಸೊ ತಾಳೆ ಗುರುತುಗಳು ಬಂದಾಗ ಐದರ ಒಂದೊಂದು ಗುಂಪುಗಳಾಗಿ ನಾವು ಬರೀತೀವಿ. ಹಾಗಾಗಿ ತಾವುಗಳು ನೋಡಿದ ತಕ್ಷಣ ಹೇಳ್ಬೋದು, ಇಲ್ಲಿ ಹನ್ನೆರಡು ಇದ್ದಾವೆ, ನಂತರದಲ್ಲಿ ಹನ್ನೊಂದು, ಹದಿನೆಂಟು, ಆ ಆರು ಅಂತಂದಾಗ ಐದು ಪ್ಲಸ್ ಒಂದು ಆಗಿರುತ್ತೆ, ಇದು ಆರು ಮೂರು ಅಂತಕ್ಕಂಥದ್ದು. ಹಾಗಾಗಿ ನಾವು ಇಲ್ಲಿ ಏನಾಗಿದೆ, ಒಟ್ಟು ಐವತ್ತು ವಿದ್ಯಾರ್ಥಿಗಳ ಅಂಕಗಳನ್ನು ಇಲ್ಲಿ ನಾವು ಕ್ರೋಢೀಕರಿಸಿ ಬರೆಯಲಾಗಿದೆ. ಅವುಗಳಿಂದ ಉತ್ತರವನ್ನು ಕೆಳಗಿನ ಪ್ರಶ್ನೆಗಳಿಗೆ ಬರೆಯೋಣ. ನೋಡಿ, ಕೋಷ್ಟಕದ ಸಹಾಯದಿಂದ ಈ ಪ್ರಶ್ನೆಗಳಿಗೆ ಉತ್ತರಿಸಿ. ಐದು ಐದರಿಂದ ಆರು ಅಂಕ ಗಳಿಸಿರ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು? ನೋಡ್ಬೋದು ಇಲ್ಲಿ ತಾವು ಐದರಿಂದ ಆರು ಅಂಕಗಳನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಾಗಿದೆ? ಹದಿನೆಂಟು ಅಂತಕ್ಕಂಥ ಉತ್ತರ ಇಲ್ಲಿ ಬರೆಯಬಹುದು. ಎರಡನೇ ಪ್ರಶ್ನೆ, ಒಂಬತ್ತರಿಂದ ಹತ್ತು ಗುಂಪಿನ ಆವೃತ್ತಿ ಎಷ್ಟು? ಒಂಬತ್ತರಿಂದ ಹತ್ತು ಅಂಕವನ್ನು ಪಡೆದಿರ್ತಕ್ಕಂಥ ಒಂದು ವಿದ್ಯಾರ್ಥಿಗಳ ಆವೃತ್ತಿಯ ಸಂಖ್ಯೆ ಎಷ್ಟಾಗಿದೆ? ಮೂರು ಅಂತಕ್ಕಂಥದ್ದು ಇಲ್ಲಿ ಬರೆಯಲಾಗಿದೆ. ಹೆಚ್ಚು ವಿದ್ಯಾರ್ಥಿಗಳು ಗಳಿಸಿರ್ತಕ್ಕಂಥ ಅಂಕಗಳ ಗುಂಪು ಯಾವುದು? ಇಲ್ಲಿ ನೋಡಬಹುದು, ಆವೃತ್ತಿಯಲ್ಲಿ ಅತಿ ಗರಿಷ್ಠವಾಗಿರ್ತಕ್ಕಂಥದ್ದು ಮೂರನೇ ಗುಂಪು ಏನಾಗಿದೆ, ಐದರಿಂದ ಆರು ಅಂಕಗಳು ಪಡೆದಿರ್ತಕ್ಕಂಥ ಹದಿನೆಂಟು ಅನ್ನೋದೇನಾಗಿದೆ, ಅದು ಹೆಚ್ಚು ಅಂಕಗಳು ಪಡೆದಿವೆ. ಹಾಗಾಗಿ ಐದರಿಂದ ಆರು ಅಂಕ ಗಳಿಸಿರ್ತಕ್ಕಂಥ ವಿದ್ಯಾರ್ಥಿಗಳ ಗುಂಪು ಹೆಚ್ಚಿನ ಅಂಕಗಳನ್ನು ಗಳಿಸಿವೆ ಎಂದು ನಾವು ಹೇಳ್ಬೋದು. ಹಾಗೂ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಅಂದಾಗ ಒಟ್ಟು ಆವೃತ್ತಿಗಳ ಮೊತ್ತವನ್ನು ಮಾಡಿದಾಗ ನಮಗೆ ಐವತ್ತು ಬಂದಿದೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಾಗಿದೆ? ಐವತ್ತು ಅಂತ ನಾವು ಹೇಳಬಹುದಾಗಿದೆ. ನಂತರ ಮುಂದಿನ ಪ್ರಶ್ನೆ ನೋಡ್ತಾ ಹೋಗಿ. ತರಗತಿ ಒಂದರ ವಿದ್ಯಾರ್ಥಿಗಳಿಗಾಗಿ ನಡೆಸಿದ ಸಮೀಕ್ಷೆಯೊಂದರಲ್ಲಿ ಅವರು ಹೆಚ್ಚಾಗಿ ಆಸಕ್ತಿ ಹೊಂದಿರತಕ್ಕಂಥ ಚಟುವಟಿಕೆಗಳನ್ನು ಈ ಸ್ತಂಭ ನಕ್ಷೆಯಲ್ಲಿ ಕೊಡಲಾಗಿದೆ. ಇದನ್ನು ವೀಕ್ಷಿಸಿ ಪ್ರಶ್ನೆಗಳಿಗೆ ಉತ್ತರಿಸಿ. ನೋಡಿ, ಇಲ್ಲಿ ಒಂದು ತರಗತಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳ ಸಮೀಕ್ಷೆ ಮೂಲಕ ಇಲ್ಲಿ ಒಂದು ನಕ್ಷೆಯನ್ನು ಕೊಡಲಾಗಿದೆ, ಸ್ತಂಭ ನಕ್ಷೆ. ಆ ಸ್ತಂಭ ನಕ್ಷೆ ಆಧರಿಸಿಕೊಂಡು ತಾವು ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಾಗುತ್ತೆ. ಮೊದಲು ಇದನ್ನು ಗಮನಿಸಿ. ಸೊ ನೋಡ್ತಾ ಹೋಗ್ಬೋದು ಇಲ್ಲಿ ತಾವು ಓದುವುದು, ಕ್ರಾಫ್ಟ್ ಚಿತ್ರಕಲೆ, ಸೈಕಲ್ ತುಳಿಯುವುದು ಮತ್ತು ಆಟ. ಸೊ ವಿದ್ಯಾರ್ಥಿಗಳಿಗೆ ಪ್ರಮುಖವಾಗಿರ್ತಕ್ಕಂಥ ಹೆಚ್ಚಿನ ಆಸಕ್ತಿ ಎಲ್ಲಿದೆ ಅಂದರೆ ಈ ಒಂದು ಚಿತ್ರವನ್ನು ನೋಡಿದಾಗ ಅತಿ ಉದ್ದನೆಯ ಒಂದು ಚಿತ್ರ ಅಂತ ಹೇಳ್ಬೋದು. ಸ್ತಂಭ ನಕ್ಷೆಯಲ್ಲಿ ಅತಿ ಉದ್ದನೆಯ ಒಂದು ಸ್ತಂಭ ಯಾವುದಾಗಿದೆ ಅಂದರೆ ಆಟಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದನ್ನು ಗಮನಿಸಬೇಕು. ನಂತರದಲ್ಲಿ ಕಡಿಮೆ ಆಸಕ್ತಿ ಅದರಲ್ಲಿದೆ ಅಂತಂದಾಗ ಓದುವುದರಲ್ಲಿ ಅಂತಕ್ಕಂಥದ್ದು ಕಡಿಮೆ ಆಸಕ್ತಿ ಇದೆ. ಇವುಗಳನ್ನು ಗಮನಿಸಿಕೊಂಡು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸೋಣ, ನೋಡ್ತಾ ಹೋಗಿ. ಯಾವ ಚಟುವಟಿಕೆಯಲ್ಲಿ ವಿದ್ಯಾರ್ಥಿಗಳು ಹೆಚ್ಚು ಆಸಕ್ತಿ ಹೊಂದಿದ್ದಾರೆ? ತಾವು ಈಗ ತಾನೇ ನೋಡಿದ್ರಿ, ದೊಡ್ಡ ಸ್ತಂಭ ಯಾವುದಾಗಿದೆ? ಆಟದ್ದು. ಹಾಗಾಗಿ ಆಟದ ಚಟುವಟಿಕೆಯಲ್ಲಿ ಹೆಚ್ಚು ವಿದ್ಯಾರ್ಥಿಗಳು ಆಸಕ್ತಿಯನ್ನು ಹೊಂದಿದ್ದಾರೆ ಎಂದು ಹೇಳಬಹುದಾಗಿದೆ. ನಂತರದಲ್ಲಿ ಎರಡನೇದು, ಯಾವ ಚಟುವಟಿಕೆಯಲ್ಲಿ ವಿದ್ಯಾರ್ಥಿಗಳು ಕಡಿಮೆ ಆಸಕ್ತಿಯನ್ನು ಹೊಂದಿದ್ದಾರೆ? ಈಗಾಗಲೇ ನಾವು ಸ್ತಂಭ ನಕ್ಷೆಯನ್ನು ನೋಡಿದಾಗ ವಿದ್ಯಾರ್ಥಿಗಳು ಓದುವುದರಲ್ಲಿ ಕಡಿಮೆ ಆಸಕ್ತಿಯನ್ನು ಹೊಂದಿದ್ದಾರೆ. ಹಾಗಾಗಿ ಕಡಿಮೆ ಚಿಕ್ಕ ಸ್ತಂಭವಾಗಿದೆ. ಹಾಗಾಗಿ ಉತ್ತರ ಏನಾಗಿದೆ? ಓದುವುದರಲ್ಲಿ ವಿದ್ಯಾರ್ಥಿಗಳು ಕಡಿಮೆ ಆಸಕ್ತಿಯನ್ನು ಹೊಂದಿದ್ದಾರೆ ಎಂದು ಬರೆಯಬಹುದು.
ಯಾವ ಚಟುವಟಿಕೆ ಎರಡನೇ ಪ್ರಾಶಸ್ತ್ಯವನ್ನು ಹೊಂದಿದೆ ಅಂದರೆ ಎರಡನೇ ದೊಡ್ಡದು ಆಗಿರ್ತಕ್ಕಂಥ ಒಂದು ಸ್ತಂಭ ಯಾವುದಿದೆ ಅಂದರೆ ನೋಡ್ಬೋದು. ಇಲ್ಲಿ ಇಲ್ಲಿ ನೋಡಿದಾಗ ನಮಗೆ ಸೈಕಲ್ ತುಳಿಯುವುದು ಅಂತಕ್ಕಂಥದ್ದು ಏನಾಗಿದೆ, ಎರಡನೇ ಅತಿ ದೊಡ್ಡ ಸ್ತಂಭವಾಗಿದೆ. ಹಾಗಾಗಿ ಉತ್ತರ ಬರಿಬೇಕು, ಸೈಕಲ್ ತುಳಿಯುವುದರಲ್ಲಿ ಎರಡನೇ ಪ್ರಾಶಸ್ತ್ಯವನ್ನು ವಿದ್ಯಾರ್ಥಿಗಳು ಹೊಂದಿದ್ದಾರೆ. ಎಷ್ಟು ಜನ ವಿದ್ಯಾರ್ಥಿಗಳು ಆಸಕ್ ಚಿತ್ರಕಲೆಯಲ್ಲಿ ಆಸಕ್ತಿಯನ್ನು ಹೊಂದಿದ್ದಾರೆ? ನೋಡಿ, ಚಿತ್ರವನ್ನು ನೋಡಿ. ಎಷ್ಟು ಜನ ವಿದ್ಯಾರ್ಥಿಗಳು ಚಿತ್ರಕಲೆಯಲ್ಲಿ ಚಿತ್ರಕಲೆಯಲ್ಲಿ ನೋಡಿದಾಗ ನಮಗೆ ಇಲ್ಲೇನು ಕಾಣಿಸ್ತದೆ, ಸಂಖ್ಯೆಗಳಿಗೆ ನೋಡಿದಾಗ ಚಿತ್ರಕಲೆಯಲ್ಲಿ ನಮಗೆ ಇಲ್ಲಿ ನೋಡಿದಾಗ ನಲವತ್ತು ಮತ್ತು ಅರವತ್ತರ ಮಧ್ಯದಲ್ಲಿ ಅಂದಾಗ ಇದೇನಾಗುತ್ತೆ, ಐವತ್ತು ಅಂತಕ್ಕಂಥದ್ದು ಬರ್ತದೆ. ಹಾಗಾಗಿ ನಾವು ಉತ್ತರ ಏನು ಬರ್ದೀವಿ ಇಲ್ಲಿ, ಐವತ್ತು ವಿದ್ಯಾರ್ಥಿಗಳು ಚಿತ್ರಕಲೆಯಲ್ಲಿ ಆಸಕ್ತಿಯನ್ನು ಹೊಂದಿದ್ದಾರೆ ಎಂದು ಬರೆಯಲಾಗಿದೆ. ನಂತರದಲ್ಲಿ ಓದುವುದರಲ್ಲಿ ಎಷ್ಟು ವಿದ್ಯಾರ್ಥಿಗಳು ಇಷ್ಟಪಡುತ್ತಾರೆ? ಓದುವುದರಲ್ಲಿ ಎಷ್ಟು ವಿದ್ಯಾರ್ಥಿಗಳು ಇಷ್ಟಪಡ್ತಾರೆ ಅಂದರೆ ನಾವು ಮೂವತ್ತು ವಿದ್ಯಾರ್ಥಿಗಳು ಇಷ್ಟಪಡ್ತಾರೆ ಅಂತಕ್ಕಂಥದ್ದು ಮೇಲ್ಕಂಡ ಒಂದು ಸ್ತಂಭ ನಕ್ಷೆಯ ಮೂಲಕ ನಾವು ಹೇಳಬಹುದಾಗಿದೆ. ನಂತರದಲ್ಲಿ ಇದೇ ರೀತಿಯಲ್ಲಿ ಇನ್ನೆರಡು ಪ್ರಶ್ನೆಗಳನ್ನು ನೀವೇ ಸೃಷ್ಟಿಸಿ ಸ್ನೇಹಿತರೊಂದಿಗೆ ಚರ್ಚಿಸಿ. ಎರಡು ಪ್ರಶ್ನೆಗಳು ನೀವೇ ಬರೆದು ಅದಕ್ಕೆ ಉತ್ತರವನ್ನು ಬರೀಬೇಕು. ನೋಡಿ, ನಾನು ಬರೆದಿರ್ತಕ್ಕಂಥದ್ದು ಚಿತ್ರಕಲೆಯಲ್ಲಿ ಎಷ್ಟು ವಿದ್ಯಾರ್ಥಿಗಳು ಇಷ್ಟಪಡ್ತಾರೆ, ಕ್ರಾಫ್ಟ್ನಲ್ಲಿ ಎಷ್ಟು ವಿದ್ಯಾರ್ಥಿಗಳು ಇಷ್ಟಪಡ್ತಾರೆ ಅಂದರೆ ಉತ್ತರ ಐವತ್ತು ಮತ್ತು ನಲವತ್ತು ಆಗಿದೆ ಅಂತಕ್ಕಂಥದ್ದು ತಾವು ಚಿತ್ರವನ್ನು ನೋಡಿದಾಗ ಗೊತ್ತಾಗುತ್ತೆ. ಸೊ ವಿದ್ಯಾರ್ಥಿಗಳು ಚಿತ್ರಕಲೆಯಲ್ಲಿ ಎಷ್ಟು ವಿದ್ಯಾರ್ಥಿಗಳು ಆಸಕ್ತಿಯನ್ನು ಹೊಂದಿದ್ದಾರೆ, ಚಿತ್ರಕಲೆಯಲ್ಲಿ ಐವತ್ತು ಮತ್ತು ಕ್ರಾಫ್ಟ್ನಲ್ಲಿ ಎಷ್ಟಾಗಿದೆ ನಲವತ್ತು ಅಂತಕ್ಕಂಥದ್ದು ನಾವು ಇಲ್ಲಿ ಉತ್ತರವನ್ನು ಬರೆದೇ ತಾವು ಕೂಡ ಬರೆಯಬಹುದು. ಸ್ತಂಭ ನಕ್ಷೆಯನ್ನು ನಿಮ್ಮದೇ ವಾಕ್ಯದಲ್ಲಿ ಅರ್ಥೈಸ್ಕೊಳ್ಳಿ ಅಂತಂದಾಗ, ಅರ್ಥೈಸಿ ಅಂದರೆ ಸ್ತಂಭ ನಕ್ಷೆಯನ್ನು ನೋಡಿದ್ರ ಮೂಲಕವೇ ನಾವು ಉತ್ತರಿಸ್ಬೋದು. ಇಲ್ಲಿ ಶಿಕ್ಷಿತರಷ್ಟೇ ಅಲ್ಲ, ಅಶಿಕ್ಷಿತರು ಕೂಡ ಈ ಸ್ತಂಭಗಳನ್ನು ನೋಡಿದಾಗ ಅತಿ ಹೆಚ್ಚು ದೊಡ್ಡವಾಗಿರ್ತಕ್ಕಂಥ ಸ್ತಂಭದ ಮೂಲಕ ಅವರು ಉತ್ತರವನ್ನು ನೀಡಬಹುದಾಗಿದೆ. ಹಾಗಾಗಿ ಸ್ತಂಭ ನಕ್ಷೆಯನ್ನು ನೋಡಿದ್ರ ಮೂಲಕನೇ ಉತ್ತರ ನೀಡಬಹುದಾಗಿದೆ. ಹಾಗಾಗಿ ಇದು ಭಾಳಷ್ಟು ವಿದ್ಯಾರ್ಥಿಗಳಿಗೆ ಒಂದು ಸರಳವಾಗಿ ಉತ್ತರಿಸಲು ಅನುಕೂಲವಾಗುತ್ತದೆ ಎಂದು ನಾವು ಹೇಳಬಹುದು.